ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ವಾರಸಿಲ್ಲದ ವಸತಿ ನಿಲಯ ಇಂಡಿ ಪಟ್ಟಣದ ಅಗರಖೇಡ ರಸ್ತೆಯಲ್ಲಿರುವ ಮ್ಯಾಟ್ರಿಕ್ ನಂತರದ ಬಾಲಕರ ವಸತಿ ನಿಲಯವು ಅವ್ಯವಸ್ಥೆಯ ಆಗರವಾಗಿದ್ದು, ಇಲ್ಲಿ ವಿದ್ಯಾರ್ಥಿಗಳ ಕೋಣೆಗಳು ಇರುವ ವ್ಯವಸ್ಥೆ ನೋಡಿದರೆ ಅಯ್ಯೋ ಅನಿಸುತ್ತದೆ. ಕೋಣೆಗಳಿಗೆ ಸರಿಯಾದ ಕಿಟಕಿಗಳಿಲ್ಲ. ಊಟ ಮಾಡಲು ವಿದ್ಯಾರ್ಥಿಗಳು ಊಟ ತಯಾರಿಸುವ ಕೋಣೆಯ ಮುಂದೆ ಪಾದರಕ್ಷೆಗಳನ್ನು ಬಿಡುವ ಸ್ಥಳದಲ್ಲಿ ಕುಳಿತು ಊಟ ಮಾಡುತ್ತಾರೆ. ಬಾತ್ರೂಮ್ಗಳಲ್ಲಿ ಹೋದರೆ ಸಾಕು ತಿಂಗಳುಗಟ್ಟಲೆ ತೊಳೆಯದೇ ಇರುವುದರಿಂದ ಗಬ್ಬೆದ್ದು ವಾಸನೆ ಬರುತ್ತಿದೆ. ಇಲ್ಲಿ ಕುಡಿಯುವ ನೀರು ಸತತವಾಗಿ ಪೋಲಾಗುತ್ತಿದ್ದರೂ ಕೇಳುವವರೇ ಇಲ್ಲದಂತಾಗಿದೆ. ವಿದ್ಯಾರ್ಥಿಗಳಿಗೆ ಓದಲು ಸರಿಯಾದ ಬೆಳಕಿನ ವ್ಯವಸ್ಥೆ ಇಲ್ಲ. ಸೊಳ್ಳೆಗಳ ಕಾಟ ಹೇಳತೀರದಾಗಿದೆ. ಯಾವ ದಿನ ಯಾವ ಅಡುಗೆ ತಯಾರಿಸಬೇಕು ಎಂಬ ನಾಮಫಲಕವಿಲ್ಲ. ಅಷ್ಟೇ ಅಲ್ಲದೆ ಕೋಣೆಗಳಲ್ಲಿ ವರಹಗಳ ಕಾಟ ಹೆಚ್ಚಾಗಿದೆ. ನಿಲಯ ಪಾಲಕರು ಸರಿಯಾದ ಸಮಯಕ್ಕೆ ಬರದೆ ನಿರ್ಲಕ್ಷ್ಯ ತೋರುತ್ತಿರುವುದೇ ಇದಕ್ಕೆಲ್ಲವೂ ಕಾರಣವಾಗಿದೆ ಎಂದು ಸಂಘಟನಾಕಾರರ ವಿದ್ಯಾರ್ಥಿಗಳ ಆರೋಪವಾಗಿದೆ. ಒಂದು ವಾರದೊಳಗಾಗಿ ವಸತಿ ನಿಲಯದ ಸಮಸ್ಯೆಗಳನ್ನು ಸರಿಪಡಿಸದಿದ್ದಲ್ಲಿ ಬೀದಿಗಿಳಿದು ಹೋರಾಟ ಮಾಡುವುದಾಗಿ ಡಿಎಸ್ಎಸ್ ಮೂರ್ತಿ ಬಣದ್ ಅಧ್ಯಕ್ಷರಾದ ರಾಜು ಎಂಟಮನ್, ಕಲ್ಲು ಹರಿಜನ್, ಚಂದ್ರಕಾಂತ್ ತೆಲಗ್, ಹರೀಶ್ ಹರಿಜನ್ ಇತರರು ಆಗ್ರಹಿಸಿದ್ದಾರೆ. ಇಂಡಿಯಿಂದ ಫಾರೂಕ್ ಬೋರಾಮಣಿಯವರ ವರದಿ.
ಹ್ಞೂ ರೀ. ಆತ ಸಮೀಪ ಹೋಗ್ರಿ ಸರ್.
ನೋಡಿ, ಸ್ಮೆಲ್ ಹೆಂಗೆ ಬರ್ತಾರೆ.
ತೆಳಗಿನ ತಗೋರಿ ಕಚಡ ಬಿದ್ದ.
ಈ ಕಲರ್ ಗಿಲರ್ ಹೊಟ್ಟೆ ಹಚ್ಚಿಲ್ಲ.
ಇನ್ನ ಚಲೋ ಹೇಳ್ತೀನಿ, ಅದಕ್ಕೆ ಕಲಿತಾರ.
ಇವೆಲ್ಲ ಶಿಸ್ತಾಗಿ ಮುಚ್ಚಿಡ್ಬೇಕ್ರಿ, ಮುಚ್ಚಿ.
ಅಲ್ಲಿ ಬಿದ್ರೇನ್ರಿ?
ಇಲ್ರಿ, ಒಂದು ಮಾತು ಹಾಗಾಗಿ ಸೆಪ್ರೇಟ್ ರೂಮ್ ಇಲ್ಲ ಅಲ್ಲ ಸರ್, ಅದು ಹ್ಯಾಂಗೆ ರೀ?
ಸಪ್ರೇಟ್ ರೂಮ್ ಐತಲ್ರಿ.
ಆ ಚಪ್ಪಲ್ ಬಿಡ್ತಕ್ಕಂಥ ಸ್ಥಳದಲ್ಲಿ ನೀವು ಊಟ ಕೊಡಿಸ್ತೀರಂದ್ರೆ ನೀವು ನಿಮ್ಮ ಅದ್ರ ಬಗ್ಗೆ ನೀವೇ ಆ ಸ್ಟೇಜಿಗೆ ಹೋಗಿದ್ರಿ ಅಂದ್ರೆ ಹ್ಯಾಂಗೆ ಅನಿಸ್ತೈತ್ರಿ ಸರ್?
ಇಲ್ಲ, ಊಟದ ಹಾಲ್ ಅಂತ ಐತ್ರಿ.
ಇಲ್ಲ, ಹಾಂ,
ಅದು ಊಟದ ಹಾಲು ಈಗೆಲ್ಲ ಸ್ವಚ್ಛತೆ ಮಾಡಿ ಇದು ಊಟದ ಅಲ್ಲೇ ಕೊಡಿಸ್ತಿದ್ದೇವೆ ರೀ.
ಈಗ ಡೈಲಿ ಅಲ್ಲೇ ಊಟ ಮಾಡ್ತಾರೆ ಸರ್.
ಆಮೇಲೆ ಇನ್ನೊಂದು ಏನ್ರಿ, ಇಲ್ಲ.
4 ದಿವಸ ಅಲ್ಲೇ.
ಒಳಗೆ ಮಾತಾಡಕತ್ತಿಲ್ಲ ಸರ್.
ಸಾಹೇಬ್ರಿ ಇಲ್ಲ ದಯವಿಟ್ಟು ಭಾಳ ತಪ್ಪು ತಿಳ್ಕೊ, ನನಗೆ ಭಾಳ ಇಲ್ಲ, ನನಗೆ ಯಾಕಂದ್ರೆ ನೋವು ಅನ್ನೋದು ಅದ.
ಆಮೇಲೆ ಊಟದ ವ್ಯವಸ್ಥಾ ರೂಮ್ದಾಗ ಮಾಡಿದೇವ್ರಿ. ಇಲ್ಲಿ ಕೆಲವೊಬ್ರು ವಿದ್ಯಾರ್ಥಿಗಳು ಅವ್ರವ್ರ ರೂಮಿಗೆ ಹೋಗಿ ಒಂದಿಟ್ಟು ಊಟ ಮಾಡ್ತಾರೆ ಮತ್ತು ನಾವು ಅದಕ್ಕೇನು ತೊಂದರೆ ಮಾಡಿಲ್ಲ.
ನಾವು ಹಾಸ್ಟೆಲ್ ಓದವ್ರಿ, ನೀವು ಓದಿರಿಲ್ಲ ಹಾಸ್ಟೆಲ್? ಇಲ್ಲ ಹೌದ್ರಿ, ಬಿಡ್ರಿ ಬಿಡ್ರಿ.
ರೂಮಲ್ಲಿ ಸರ್ ಅಡುಗೆ ಮಾಡೋ ರೂಮಿನ ಎದುರುಗಡೆ ಚಪ್ಪಲ್ ಬಿಡ್ತಕ್ಕಂಥ ಸ್ಥಳದಲ್ಲಿ ವಿದ್ಯಾರ್ಥಿಗಳು ಊಟ ಮಾಡ್ಲಕತ್ತಿದ್ದಾರೆ.
ಇಲ್ಲ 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 ಇಲ್ಲ, ಕೆಲವೊಬ್ರು
ಹಾಂ
ನಾನು ಬಂದಾಗ 2 ಸಾರಿ ಸಾಹೇಬ್ರ, ನಾ
ಏನೋ ನೋಡ್ರಿ, ಕೆಲವೊಬ್ರು ಅದು ಮಾಡಿದ್ಮೇಲೆ ಅದು ಮಾಡ್ತೀನಿ ತೊಂದರೆ.
ಆಮೇಲೆ ಕಿಟಕಿ ಇಲ್ರಿ ಸರ್ ಸರಿಯಾಗಿ, ಆಮೇಲೆ ಬಾಗಿಲುಗಳಿಲ್ಲ.
ಸರ್, ಬಾಗಿಲುಗಳೇ ಇಲ್ಲ ಅದಕ್ಕೆ.
ಈ ಜಳಕ ಮಾಡೋಕಾರ ಆಮೇಲೆ ಟಾಯ್ಲೆಟ್ಗೆ ಹೋಗ್ಬೇಕಾರ ಹಾಗೆ ಕೂಡ್ದತ್ರಿ.
ಒಟ್ಟ
ಅವು ಅಂತೂ ವ್ಯವಸ್ಥೆ
ಅದು
ಬಾಗ್ಲಲ್ರಿ
ಮಾಡ್ತೀವಿ
ಇಲ್ಲ, ಅದು ಯಾವಾಗ ರೀ ಮಾಡೋದು?
ಸಂಡಾಸ್ ಒಳಗೆ ನೀರು ಕಂಟಿನ್ಯೂ ಚಾಲು ಇಡ್ತಾರೆ ಅದು.
ಯಾವಾಗ ರೀ? ಹಳಿವು ಹಳಿವು ಅದಾವ್ರಿ ಅವು.
ನೋಡ್ರಿ. ಅವು ಅಂತೂ ಎಸ್ಟಿಮೇಟ್ ಮಾಡ್ಕೊಂಡು ಹೋಗ್ಯಾರ ಅವ್ರು, ಮಾಡ್ತೀನಿ ಎಸ್ಟಿಮೇಟ್ ಮಾಡ್ತೀನಿ ಅಂದ್ರೆ ಎಸ್ಟಿಮೇಟ್ ಮಾಡ್ಕೊಂಡು ಹೋಗ್ಯಾರ್ರಿ,
ಇಲ್ಲ ಸರ್, ನೀರು ಮೊದಲೇ ಈಗ ತಣ್ಣಗೆ ನೀರು ಸಿಗಾಗಿಲ್ತಿಲ್ಲ. ಅದ್ರೊಳಗೆ ನೀವು ನೀರು ಇದು
ಸರ್.
ಮಾಡ್ಕೊಂಡು ಹೋಗ್ಯಾರ್ರಿ.
ಈಗ ಇನ್ನೊಂದು ನಾವು ಯಾಕೆ ನಿಮ್ಗೆ ಇದು ಮಾಡ್ಲಕತ್ತೀವಿ ಅಂದ್ರೆ,
ಹಿಂಗೆ ಇದು ಮಾಡ್ತಿಲ್ಲ ಸರ್.
ಹ್ಞೂ ರೀ.
ಪ್ರತಿಯೊಂದು ವ್ಯವಸ್ಥೆ ನಾವು ಬಂದಾಗ ಮಾತ್ರ ಇಲ್ಲಿ ಯಾವುದೇ ಆದ ಸ್ವಚ್ಛನೂ ಇಲ್ಲ. ಆ ನಂತರ ಅವು ಮಕ್ಕಳಿಗೆ ಥಂಡಿ ಕಾಲದಾಗ ಹಾಸಿಗೆನೂ ಇಲ್ಲ, ಹೊತ್ಕೊಳೋಗ್ನೂ ಇಲ್ಲ, ಹಾಸ್ಕೊಳೋಗ್ನೂ ಇಲ್ಲ.
ಅವು ಇಲ್ಲ ಇಲ್ಲ, ಅವು ಅಂತೂ ವ್ಯವಸ್ಥೆ ಮಾಡಿ.
ಅಣ್ಣ, ಕಾಟ ಗಾದಿ ಕೊಡ್ಬೇಕ್ರಿ, ಕಾಟ ಗಾದಿ
ಯಾವಾಗ ರೀ ಸಾಹೇಬ್ರ?
ಒಂದು
ಅದಾವ ಸರ್ ಈಗ
ಕೊಡ್ಬೇಕು.
ನೋಡ್ರಿ,
ಅವ್ರಿಗೆ.
ಮಿನಿಟ್ ಸರ್, 1 ಮಿನಿಟ್ ಸರ್.
ಕಾಟಗಾದಿ ಏನು
ನೀವು ವಿದ್ಯಾರ್ಥಿಗಳಿಗೆ ಒಂದು ವಾರದಲ್ಲಿ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ಎಷ್ಟು ಬಾರಿ ಕೊಡ್ತೀರಿ ಸರ್ ನೀವು?
ನಾವು ಪ್ರತಿ ದಿನಾನು ಕೊಡ್ತೀವಿ ರೀ. ಶನಿವಾರ ರವಿವಾರ ಒಂದು ಹೊರತುಪಡಿಸಿ ಪ್ರತಿ ದಿನಾನು ಕೊಡ್ತೀವಿ ರೀ.
ಸರ್ 2 ದಿನಕ್ಕೊಮ್ಮೆ ಕೊಡ್ತಾರಂತ ವಿದ್ಯಾರ್ಥಿಗಳು ಹೇಳಿದಾರಲ್ರಿ
ಹಾಂ, ಬಾಳೆಹಣ್ಣ ಶನಿವಾರ ರವಿವಾರ ಹೊರತುಪಡಿಸಿ.
12 ವರ್ಷ ಆಯಿತು, ಅದಕ್ಕೆ ಯಾವುದೂ ಕ್ರಮ ತೊಗೊಂಡಿಲ್ಲ ಇವರು. ಬೇರೆ ಕಡೆ ಎಲ್ಲ ಹಾಸ್ಟೆಲ್ಗಳಿಗೆಲ್ಲ ಬಂದಾಗಿದೆ ಆಲ್ರೆಡಿ.
ಸರ್. ಇಷ್ಟೆಲ್ಲ ನಿಮ್ಮ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಇದ್ರು ಕೂಡ ನೀವು ಹಾಸ್ಟೆಲ್ ಸೂಪರಿಂಟೆಂಡನ್ನು ಯಾಕೆ ಭೇಟಿಯಾಗಿಲ್ರಿ? ಯಾಕೆ ಸರಿಯಾಗಿ ಕೇಳಿಲ್ಲ?
ಭೇಟಿ ಆಗಿದ್ದು ಆಗೈತಿ, ಎಲ್ಲ ಕಂಪ್ಲೀಟ್ ಮಾಡಿದ್ದು ಆಗೈತಿ, ತಾಲೂಕು ಆಫೀಸರ್ಗೆ ಕರೆಸಿದ್ದಾಗೈತಿ. ತಾಲೂಕು ಆಫೀಸರ್ ಇಲ್ಲಿ ಮೊದಲು ವಾರ್ಡನ್ ಆಗಿದ್ರು, ಅವ್ರಿಗೆ ಹೇಳಿದ್ದೈತಿ, ಎಲ್ಲ ಮ್ಯಾಲ್ಗಡೆ ಸ್ವಲ್ಪ ಸಿಮೆಂಟ್ ಹಾಕಿ ಸ್ವಲ್ಪ ಇದನ್ನು ಮಾಡ್ರಿ, ಇಲ್ಲ ಮಾಡ್ತೀನಿ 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 ಅಂತದ್ದು ಇನ್ನೂವರೆಗೂ ಬಂದೈತೆ, ಏನಾಗಿಲ್ಲ ಅಷ್ಟೇ.
ತಮ್ಮ ಹೆಸರು?
ಬೆಳಗ್ಗೆ ಸೂಪರಿಂಟೆಂಟ್ ಅವ್ರು ಎಷ್ಟು ಗಂಟೆಗೆ ಬರ್ತಾರೆ, ಎಷ್ಟು ಗಂಟೆಗೆ ಹೋಗ್ತಾರೆ ಅವರು?
ಸೂಪ್ರೆಂಟ್ ಬೆಳಗ್ಗೆ ಸುಮಾರು 10 ಗಂಟೆಗೆ ಅದು ಬಂದು 11 ಗಂಟೆಗೆ ಅದು ವಾಪಸ್ ಹೋಗ್ತಾರೆ. ಮತ್ತು ಆಮೇಲೆ ಬಂದು ಸಾಯಂಕಾಲ ದಿನಕ್ಕೊಂದು 2 ಸಾರಿ ಬರ್ತಾರೆ ಅಷ್ಟೇ.
ದಿನಾಲು ತಪ್ಪದೇ ಬರ್ತಾರೆ. ಅವ್ರ ಹೆಸರೇನ್ರಿ?
ಆ ದಿನ ತೆಲ್ಲೇಳಿ ಸರ್ ಅಂತೇಳಿ,
ಇನ್ಸಲ್ ನೇಮ್
IB Telleli ಅಂತ ಬೇಕು, ಅವ್ರಿಗೆ ಮಲ್ಗಕ್ಕೆ ಗಾದಿ ಬೇಕು. ಆದರೆ ಬಾಲಕರು ಮಾತ್ರ ಕೆಳಗಡೆ ಮಲ್ಕೋಬೇಕು. ಏನು ಡಿಫ್ರೆನ್ಸ್ ಅದ ಅನ್ನೋದು ಇನ್ನೂವರೆಗೂ ಯಾರಿಗೂ ಗೊತ್ತಿಲ್ಲ. ಏನಾದರೂ ಡಿಪಾರ್ಟ್ಮೆಂಟ್ ತಪ್ಪಾಯ್ತೋ ಏನು ನಮ್ಮ ಈ ಆಫೀಸ್ನಲ್ಲಿ ಮಾಡ್ತಾ ಇರೋ ಕೆಲಸಗಾರರು ತಪ್ಪಾಯ್ತೋ ಯಾವುದೂ ಗೊತ್ತಾಗ್ತಾ ಇಲ್ಲ.
ಸರ್. ಊಟಕ್ಕೆ ಏನೇನು ಸರಿಯಾಗಿ ಕೊಡ್ತಾರ ಇಲ್ರಿ ಇಲ್ಲಿ
ಊಟಕ್ಕೆ ಹುಡುಗರಿಗೆ ಏನು ಬೇಕೋ ಅದು ಎಲ್ಲ ತಲುಪಕತ್ತೈತೆ, ಆದ್ರೆ ಸ್ವಲ್ಪ ಕ್ವಾಲಿಟಿ ಇನ್ನೂ ಸ್ವಲ್ಪ ಸರಿ ಆಗಬೇಕು. ಎಣ್ಣೆಯಲ್ಲಿ ಆಗಲಿ, ಯಾವುದೇ ಬೇಳೆ ಕಾಳುಗಳಾಗಲಿ, ಆ ಹುಡುಗರಿಗೆ ಬೇಕಾಗಿರುವಂಥ ಪೌಷ್ಟಿಕ ಅಂಶ ಸಿಗುವಂಥ ಆಹಾರ ಸಿಗ.
ಹುಡುಗರು ಕೇಳ್ದ, ಇವರೆಲ್ಲರಿಗೆ ಕೇಳ್ದಾಗ ಇಲ್ರಿ ಅವ್ರಿಲ್ಲ. ಆ ಮೇಡಮ್ ಅವ್ರು ಹೇಳಿದ್ರಿ, ಇಲ್ಲ ಅವರು ಬಂದ್ರಿ ಇನ್ನಾಗ ಹೋಗ್ಯಾರ, ಇವತ್ತು ಸಂಡೇ ಆದ್ರಿ ಅವ್ರು ರೆಸ್ಟ್ ತೋತಾರ ಅಂತ ಹೇಳಿದ್ರಿ ಮೇಡಮ್ ಅವ್ರು.
ಮೇಡಮ್? ಮತ್ತು ಇಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ಏನಾದರೂ ನೀವು ಪರಿಶೀಲನೆ ಮಾಡಿದ್ರೇನ್ರಿ ಅವ್ರ ಬಗ್ಗೆ?
ಮಾಡೀನಿ ಸರ್, ಮಾಡೀನಿ.
ಏನೇನು ಹೇಳಿದ್ರು ಸರ್ ಅವ್ರ ವಿದ್ಯಾರ್ಥಿಗಳು?
ವಿದ್ಯಾರ್ಥಿಗಳು ಹೇಳಿದ್ ಸರ, ಅವರು ಟೋಟಲ್ ಮೊದಲಿಗೆ ಅವ್ರಿಗೆ ಹಾಸಿಗೆ ಇಲ್ಲ, ಆ ನಂತರ ಅವರು ಪೆಟ್ಟಿಗೆ ಇಲ್ಲ, ಆ ನಂತರ ಶೌಚಾಲಯ ನೋಡಿದ್ ಸಾಹೇಬ್ರ, ಆ ವಿಡಿಯೋದಾಗೆಲ್ಲ ಕೊಟ್ಟಿನ್ರಿ. ಶೌಚಾಲಯ ಅಂತೂ ಪೂರಾ ಬ್ಲಾಕ್ ಆಗಿಬಿಟ್ಟವ್ರಿ.
ನೀವೇನು ಇಷ್ಟೆಲ್ಲ ಪರಿಶೀಲನೆ ಮಾಡ್ಲಕ್ಕಾಗಿ ವಾರ್ಡನ್ ಅವ್ರಿಗೆ ಭೇಟಿಯಾಗಿದ್ರೇನು ಸರ್ ನೀವು?
ಒಟ್ಟ ಅವ್ರು ಇಲ್ಲೇ ಇರ್ತಾರ.
ಒಟ್ಟೆ ಹಾಸ್ಟೆಲ್ಗೆ ಬರೋದಲ್ರಿ
ಏ ಇಲ್ರಿ ಅವರು, ನಾ 3ನೇ ಬಾರಿಗೆ ಭೇಟಿ ಕೊಡ್ಲಾಗತ್ತೀನಿ ರೀ.
ಸರಿ, ಮತ್ತು ಇದಕ್ಕಿಂತ ಮೇಲಾಧಿಕಾರಿಗಳಿಗೆ
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.